ಅಣ್ಣ ಇಲ್ಲಿ ಸ್ವಲ್ಪ ಮುಂದೆ ಟೇಬಲ್.
ಸ್ವಲ್ಪ ಹಿಂದೆ ಬಣ್ಣ, ಸ್ವಲ್ಪ ಹಿಂದೆ ಬರ್ರಿ.
ನಾವು ಈಗ ಅದ್ರ ಬಗ್ಗೆ ಈಗಾಗಲೇ ಆಡಳಿತ ಮಂಡಳಿಯಲ್ಲೂ ಕೂಡ ಚರ್ಚೆ ಮಾಡಿದ್ದೇವೆ. ಸೊ ಅದಕ್ಕೆ ಸ್ವಲ್ಪ ಬೆಲೆ ಜಾಸ್ತಿ ಆಗ್ತಾ ಇದೆ. ಅದನ್ನು ಸರ್ಕಾರದ ಜೊತೆ ಮಾತನಾಡಿ, ಮಾನ್ಯ ಸಂಬಂಧಪಟ್ಟಂಥ ಮಂತ್ರಿಗಳು ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ, ಯಾಕೆ ಅಂತಂದರೆ ಬಹುತೇಕ ಹಾಲಿನ ಪ್ಯಾಕೆಟ್ಗಳು ಎಲ್ಲ ಕಡೆ ಹೆಚ್ಚು ಪರಿಸರಕ್ಕೆ ಹಾನಿ ಮಾಡ್ತಕ್ಕಂಥದ್ದೇ ಪ್ಯಾಕೆಟ್ಗಳು, ಹಾಲಿನ ಪ್ಯಾಕೆಟ್ಸ್. ಸೊ ಲಕ್ಷಾಂತರ ಪ್ಯಾಕೆಟ್ಸ್ಗಳು ಪ್ರತಿನಿತ್ಯ ಪ್ರೊಡಕ್ಷನ್ ಆಗ್ತದೆ, ಮಾರುಕಟ್ಟೆಯಲ್ಲಿ ಬರ್ತದೆ. ಅದನ್ನು ಕಲೆಕ್ಷನ್ ಮಾಡುವಂಥ ವ್ಯವಸ್ಥೆ ಸರಿಯಾಗಿ ಇಲ್ಲ, ಹಾಗಾಗಿ ಪರಿಸರದ ಮೇಲೆ ಹಾಳಾಗ್ತಾ ಇದೆ. ಸೊ ಮುಂದಿನ ಭವಿಷ್ಯದ ದೃಷ್ಟಿಯಿಂದ ಒಂದು ಪರಿಸರ ಸ್ನೇಹಿ ಪ್ಯಾಕೆಟನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಚಿಂತನೆಯನ್ನು ಮಾಡಿದ್ದೇವೆ. ಸೊ ಅದನ್ನು ಸರ್ಕಾರದ ಮುಂದೆ ಪ್ರಸ್ತಾವನೆಯನ್ನು ಇಡ್ತೇವೆ.